ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಮಹಾಶಿವ ಕೃಷಿ ಜೀವ ವೈವಿಧ್ಯತೆಯ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಪುಟ ಐದು, ವಚನ ಸಂಖ್ಯೆ ಮುನ್ನೂರ ಅರವತ್ನಾಲ್ಕರಲ್ಲಿ ವಚನ ಈ ರೀತಿಯಾಗಿದೆ. ವನವೆಲ್ಲ ಕಲ್ಪತರು, ಗಿಡುವೆಲ್ಲ ಮರುಜವನಿ, ಶಿಲೆಗಳೆಲ್ಲ ಪರುಷ, ನೆಲವೆಲ್ಲ ಅವಿಮುಕ್ತ ಕ್ಷೇತ್ರ, ಜಲವೆಲ್ಲ ನಿರ್ಜರಾಮೃತ, ಮೃಗವೆಲ್ಲ ಪುರುಷ ಮೃಗ, ಎಡರುವ ಹರಳೆಲ್ಲ ಚಿಂತಾಮಣಿ, ಚನ್ನ ಮಲ್ಲಿಕಾರ್ಜುನಯ್ಯನ ನೆಚ್ಚಿನ ಗಿರಿಯ ಸುತ್ತಿ ನೋಡುತ್ತಾ ಬಂದು ಕದಳಿಯ ಬನವ ಕಂಡೆ ನಾನು. ಅಕ್ಕ ಮಹಾದೇವಿಯು ಈ ಜಗತ್ತು ಕಂಡಂತಹ ಮಹಾಶಿವಶರಣೆ. ಶ್ರೀಶೈಲ ಪ್ರದೇಶದ ಬಗ್ಗೆ ಅಕ್ಕ ಮಹಾದೇವಿಯು ಹೇಳುವ ಈ ಮಾತುಗಳು ಇಡೀ ಭೂಮಂಡಲದ ಪರಿಸರಕ್ಕೆ ಅನ್ವಯಿಸುತ್ತವೆ. ಭೂಮಂಡಲದ ವೃಕ್ಷರಾಶಿಗಳಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿ ಮಾನವ ಜೀವನಕ್ಕೆ ಪ್ರಯೋಜನಕಾರಿಯೇ. ಅವುಗಳಿಂದ ಸಿಗುವ ಹಣ್ಣು ಹಂಪಲುಗಳು ಆಹಾರವಾಗಿ ಅವುಗಳ ಬೇರೆ ಬೇರೆ ಭಾಗಗಳು ಮನೆ ಮಠಗಳನ್ನು ಕಟ್ಟುವುದರಲ್ಲಿ ಉಪಯೋಗವಾಗುತ್ತವೆ. ಎಷ್ಟೋ ಮರಗಳ ತೊಗಟೆ, ಬೇರುಗಳು, ಬೀಜ, ಎಲೆಗಳು, ಹೂವುಗಳು ಔಷಧಿಯಾಗಿ ಪರಿಣಮಿಸಿ ನಮ್ಮ ಆಯುಷ್ಯ ವೃದ್ಧಿ ಮಾಡುತ್ತವೆ. ವೈವಿಧ್ಯಮಯ ಶಿಲೆಗಳೆಲ್ಲ ಕಟ್ಟಡಕ್ಕಾಗಿ ಉಪಯೋಗವಾಗುವುದಲ್ಲದೆ ಬೆಲೆ ಬಾಳುವ ಕಲ್ಲುಗಳು ನಮ್ಮ ಐಶ್ವರ್ಯವನ್ನು ಹೆಚ್ಚಿಸುತ್ತವೆ. ಜಲ ಅಮೃತದಂತೆ ಕೆಲಸ ಮಾಡಿ ನಮ್ಮನ್ನು ರಕ್ಷಿಸುತ್ತದೆ. ಕುಡಿಯುವ ನೀರಿನ ಮೂಲಭೂತ ಅವಶ್ಯಕತೆ ಇದರಿಂದ ಪರಿಹಾರವಾಗುತ್ತದೆ. ಎತ್ತರದಿಂದ ರಭಸವಾಗಿ ಬೀಳುವ ನೀರು ವಿದ್ಯುತ್ತಿನ ಉತ್ಪತ್ತಿಗೆ ಕಾರಣವಾಗಿ ಮನೆಯನ್ನು ಬೆಳಗುವುದಲ್ಲದೆ ಇನ್ನೂ ಅನೇಕ ರೀತಿಯಲ್ಲಿ ಹಿತವನ್ನು ಒದಗಿಸುತ್ತದೆ. ಉದ್ಯಮಿಗಳು ವಿದ್ಯುತ್ತನ್ನು ಅವಲಂಬಿಸಿರುತ್ತಾರೆ. ಪರಿಸರ ನಮಗೆ ಒದಗಿಸಿಕೊಡುವ ಅಗಾಧ ಶಕ್ತಿ ನೀರು ನೀರಾವರಿಗೆ ಉಪಯೋಗವಾಗಿ ನಮಗೆ ಅನ್ನವನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಹೀಗಿರುವಾಗ ಅದು ನಮ್ಮ ಅಮೃತವಲ್ಲದೆ ಮತ್ತೇನು ಎಂದು ಪ್ರಶ್ನೆ ಮಾಡುತ್ತಾಳೆ. ಪರಿಸರ ಅನೇಕ ಪ್ರಾಣಿಗಳನ್ನು ಸಾಕಿ ನಮ್ಮ ಉಪಯೋಗಕ್ಕೆ ಒದಗಿಸಿಕೊಡುತ್ತದೆ. ಎತ್ತು ಕೃಷಿಗೆ ಆಧಾರ. ಮಾನವ ಆದಿಕಾಲದಿಂದಲೂ ಇದರ ಉಪಯೋಗ ಪಡೆದಿದ್ದಾನೆ. ಅದು ಕೃಷಿಯ ಜೀವಾಳ. ಕೃಷಿಯಿಂದ ಉತ್ಪನ್ನವಾಗುವ ದವಸ ಧಾನ್ಯಗಳು, ತರಕಾರಿಗಳು, ಹಣ್ಣು ಹಂಪಲುಗಳು, ಗಡ್ಡೆ ಗೆಣಸುಗಳಿಲ್ಲದೆ ಜೀವನ ನಡೆಯುವಂತಿಲ್ಲ. ಅವು ಜೀವನದ ಉಸಿರು.
ಈಗ ನಾವು ದೂರದ ಪ್ರಯಾಣವನ್ನು ಬಸ್ಸಿನಲ್ಲಿಯೋ ಕಾರಿನಲ್ಲಿಯೋ ಮಾಡುತ್ತೇವೆ. ಇವುಗಳಿಲ್ಲದಾಗ ಕುದುರೆ ಸವಾರಿ ಈ ಕೆಲಸ ಮಾಡುತ್ತಿತ್ತು. ಹೀಗೆ ಅನೇಕ ಪ್ರಾಣಿಗಳು ನಮ್ಮ ಜೀವನದ ಅಂಗವಾಗಿ ನಮಗೆ ಪರಿಸರದ ವರದಾನವೆನಿಸಿವೆ. ಸುವರ್ಣ ಶ್ರೇಷ್ಠ ಲೋಹ ಅದು ಒದಗಿ ಬರುವುದು ಶಿಲೆಗಳ ತುಂಡುಗಳಿಂದ ಇಲ್ಲವೇ ಅದರಿಂದುಂಟಾದ ಮರಳಿನಿಂದ. ಅನೇಕ ಕಲ್ಲಿನ ಹರಳುಗಳು ಬೇರೆ ಬೇರೆ ಲೋಹಗಳನ್ನು ತಮ್ಮೊಳಗೆ ಅಳವಡಿಸಿಕೊಂಡು ನಮಗೆ ರತ್ನಗಳಾಗಿ ಸಿಕ್ಕು ನಮ್ಮ ನೆಮ್ಮದಿಗೆ ಕಾರಣವಾಗುತ್ತದೆ. ಹೀಗೆ ನಮಗೆಲ್ಲವನ್ನು ಒದಗಿಸಿಕೊಡುವುದು ಪರಿಸರವಲ್ಲವೇ? ಅದು ನಮಗೆ ಅಗೋಚರವಾದ ಕಲ್ಪನೆಗೆ ಸಿಲುಕದ ದೇವರ ಸ್ಥಾನದಲ್ಲಿಲ್ಲವೇ ಎಂದು ಅಕ್ಕ ಮಹಾದೇವಿ ಪ್ರಶ್ನೆ ಮಾಡುತ್ತಾಳೆ. ಅಕ್ಕ ಮಹಾದೇವಿಯ ತನ್ನ ಬದುಕಿನ ಉದ್ದಕ್ಕೂ ಸಂಕಷ್ಟಗಳನ್ನು ಎದುರಿಸುತ್ತಾ ಮುಂದೆ ಸಾಕಿದಾಕೆ. ಅಕ್ಕನವರು ತಾವು ಕಲ್ಯಾಣವನ್ನು ತೊರೆದು ಅಲ್ಲಮ ಪ್ರಭುವಿನ ಸಲಹೆಯಂತೆ ಶ್ರೀಶೈಲದ ಕದಳಿಯ ವನಕ್ಕೆ ಹೋಗಲು ನಿರ್ಧರಿಸುತ್ತಾಳೆ. ತಾನು ಕಲ್ಯಾಣದಿಂದ ಕದಳಿಯ ವನಕ್ಕೆ ಹೆಜ್ಜೆ ಹಾಕುತ್ತಿರುವಾಗ ಮಧ್ಯದಲ್ಲಿ ಬಂದಂಥ ಕಷ್ಟಗಳ ಸರಮಾಲೆಯನ್ನು ಯಾವ ರೀತಿಯಾಗಿ ಸುಲಭವಾಗಿ ಎದುರಿಸಿ ಮುಂದೆ ನಡೆದನು ಎಂಬುದನ್ನು ಈ ಒಂದು ವಚನದಲ್ಲಿ ಹೇಳಿಕೊಂಡಿದ್ದಾರೆ. ಅಕ್ಕ ಮಹಾದೇವಿಯವರು ಕಾಡು ಮೇಡುಗಳನ್ನು ದಾಟಿ ಹೋಗುವಾಗ ಆಕೆಯ ಕಣ್ಣಿಗೆ ಕಂಡಿದ್ದು ಕಾಡಿನ ಸಕಲ ಜೀವ ಸಂಕುಲ. ಅಂದರೆ ಅಲ್ಲಿರುವ ಗಿಡ ಮರ ಕಲ್ಲು ಮಣ್ಣು ನೀರು ಇನ್ನೂ ಮುಂತಾದ ಅನೇಕ ರೀತಿಯ ಜೀವ ಸಂಪತ್ತನ್ನು, ಖನಿಜ ಸಂಪತ್ತನ್ನು ಅಲ್ಲಿ ಕಾಣುತ್ತಾರೆ. ಆ ಸಂಪತ್ತನ್ನು ನೋಡಿ ಇಲ್ಲಿ ಯಾವ ರೀತಿ ಪರಿಭಾವಿಸಿಕೊಂಡು ಮುಂದೆ ಸಾಗಿದೆ ಎಂಬುದನ್ನು ಇಲ್ಲಿ ಚೆನ್ನಾಗಿ ಈ ಒಂದು ವಚನದಲ್ಲಿ ವಿವರಿಸಿದ್ದಾರೆ. ಕೊನೆಯ ಒಂದು ಅಕ್ಕನವರ ತನ್ನ ನೆಚ್ಚಿನ ಚನ್ನ ಮಲ್ಲಿಕಾರ್ಜುನನಿಗೆ ನೀನು ಮೆಚ್ಚಿಕೊಂಡು ವಾಸಿಸಿರುವ ಈ ಬೆಟ್ಟಗಳನ್ನೆಲ್ಲ ಸುತ್ತಿ ಅವುಗಳನ್ನು ವೀಕ್ಷಿಸುತ್ತಾ ಬಂದು ಕೊನೆಗೆ ಈ ಕದಳಿಯ ಅಂದರೆ ಬಾಳೆಯ ವನವನ್ನು ತಲುಪಿದ್ದೇನೆ. ಅಂದರೆ ಈ ಬದುಕೆಂಬ ಕದಳಿಯ ದಾಟಿ ಭವ ಮುಕ್ತಿಯನ್ನು ಪಡೆದಿದ್ದೇನೆ ಎಂದು ತಮ್ಮ ಅಧ್ಯಾತ್ಮ ಸಾಧನೆಯ ಕುರಿತಾಗಿ ಹೇಳಿದ್ದಾರೆ. ಒಟ್ಟಾರೆ ಅಕ್ಕನವರು ಅನೇಕ ಕಠಿಣವಾದ ಸಮಸ್ಯೆಗಳನ್ನು ನಕಾರಾತ್ಮಕವಾಗಿ ಸ್ವೀಕರಿಸಿ ತಮ್ಮ ಬದುಕನ್ನು ಹೂವಿನಂತೆ ಹಗುರು ಮಾಡಿಕೊಂಡಿದ್ದಾರೆ ಎಂಬುದು ಇಲ್ಲಿ ಈ ಒಂದು ವಚನ ಮೂಲಕ ನಾವು ಕಾಣಬಹುದಾಗಿ. ಒಟ್ಟಿನಲ್ಲಿ ಈ ವಚನವು ನಾವು ಬದುಕುವುದಕ್ಕೆ ಸ್ಫೂರ್ತಿಯ ಸೆಲೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣೆಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.